ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಾ ಹಗರಣದ ಸುಳಿಗೆ ಸಿಕ್ಕಿ ಒತ್ತಡವನ್ನು ಅನುಭವಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ರಾಜಕೀಯ ಬದುಕಿನ ದೊಡ್ಡ ಸವಾಲೊಂದನ್ನ ಸ್ವೀಕಾರ ಮಾಡೋದಕ್ಕೆ ಇದೀಗ ಅಖಾಡವನ್ನ ಸಜ್ಜುಗೊಳಿಸ್ತಾ ಇದ್ದಾರೆ. ರಾಜಕೀಯ ಬದುಕಿನ ಒಂದು ದೊಡ್ಡ ಸವಾಲು ಯಾವುದು ಅಂತಂದ್ರೆ ಅದು ಜಾತಿ ಜನಗಣತಿ ಆಯೋಗದ ವರದಿಯನ್ನ ಜಾರಿಗೆ ತರುವಂತಹ ವಿಚಾರ. ಅದು ಒಂದು ರೀತಿಯಲ್ಲಿ ಜೇನು ಹುಟ್ಟಿಗೆ ಕೈ ಹಾಕ್ತಂತೆ. ಇದು ಬರೀ ಸವಾಲಷ್ಟೇ ಅಲ್ಲ, ಬರುವ ದಿನಗಳ ರಾಜಕೀಯದ ಗೇಮ್ ಚೇಂಜರ್ ಕೂಡ ಆಗುತ್ತೆ. ಆದರೆ ಇಂಥದ್ದೊಂದು ದೊಡ್ಡ ವಿವಾದವನ್ನು ಅರಗಿಸಿಕೊಂಡು ಇತಿಹಾಸ ಬರೆಯುವ ಶಕ್ತಿ ಸಿದ್ದರಾಮಯ್ಯ ಅವರಿಗೆ ಇದೆಯಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮೂಡ ಹಗರಣ ಸ್ಫೋಟಗೊಂಡು ಇಡೀ ವಿದ್ಯಮಾನ ಸಿದ್ದರಾಮಯ್ಯನವರ ಸುತ್ತ ಅವರು ರಾಜೀನಾಮೆಯನ್ನು ಕೊಡ್ತಾರ ಬಿಡ್ತಾರ ಎನ್ನುವ ರೀತಿಯಲ್ಲಿ ಗಿರಿಕಿ ಹೊಡೆಯುತ್ತಿರುವ ಈ ಹೊತ್ತಲ್ಲಿ ದೊಡ್ಡದನ್ನು ಪದ್ಧಾಹ್ವಾನವನ್ನ ಅವರು ಕೊಡೋದಕ್ಕೆ ಸಜ್ಜಾಗಿದ್ದಾರೆ. ದೊಡ್ಡದೊಂದು ಪ್ರಬಲ ಅಸ್ತ್ರವನ್ನ ಪ್ರತಿಪಕ್ಷಗಳ ವಿರುದ್ಧ ತಿರುಗಿಸೋದಕ್ಕೆ ಅವರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ತರಲು ಸಾಧ್ಯವೇ ಎನ್ನುವ ದೊಡ್ಡ ಪ್ರಶ್ನೆ ಎದುರಾಗಿದೆ. ಅದನ್ನ ಕ್ಯಾಬಿನೆಟ್ ಮುಂದೆ ತರೋದಕ್ಕೆ ಅವರು ಇದೀಗ ರಂಗವನ್ನ ಸಜ್ಜುಗೊಳಿಸಿದ್ದಾರೆ. ಬೆಂಗಳೂರಲ್ಲಿ ಇವತ್ತು ನಡೆದಂತಹ ಹಿಂದುಳಿದ ವರ್ಗಗಳ ಸದಸ್ಯರ ನಾಯಕರ ಸಭೆಯಲ್ಲಿ ಸಿದ್ದರಾಮಯ್ಯನವರು ಪಾಲ್ಗೊಂಡು ಈ ಸುಳಿವನ್ನ ಕೊಟ್ಟರು. ಈ ಸಭೆಯಲ್ಲಿ ಪ್ರಮುಖವಾಗಿ ನಾಲ್ಕು ಮಹತ್ವದ ವಿಚಾರವನ್ನ ಚರ್ಚೆ ನಡೆಸಲಾಯಿತು. ಹಿಂದುಳಿದ ವರ್ಗಗಳ ಆಯೋಗದ ವರದಿ ಅಂದ್ರೆ ಜಾತಿ ಜನಗಣತಿಯನ್ನ ಆಧರಿಸಿ ಸಿದ್ಧಪಡಿಸಿರುವಂತಹ ವರದಿಯನ್ನ ಜಾರಿಗೆ ತರಬೇಕು. ಗ್ರಾಮ ಪಂಚಾಯಿತಿಯಲ್ಲಿ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಅನ್ಯಾಯ ಆಗ್ತಿದೆ, ಅದನ್ನ ಮುಖ್ಯವಾಗಿ ಸರಿಪಡಿಸಬೇಕು. ಮೂರನೇದು, ಈ ವಿವಿಧ ಜಾತಿ ಆಧಾರಿತ ನಿಗಮ ಮಂಡಳಿಗಳಿಗೆ ಸರಿಯಾಗಿ ಹಣವನ್ನಾದ್ರೂ ಕೊಡಬೇಕು, ಅಥವಾ ಹಿಂದುಳಿದ ವರ್ಗಗಳ ಜಾತಿಗಳ ಹೆಸರಲ್ಲಿ ಸ್ಥಾಪನೆ ಮಾಡಿರುವ ನಿಗಮಗಳನ್ನ ದೇವರಾಜ ಅರಸು ನಿಗಮಕ್ಕಾದ್ರೂ ಅದನ್ನ ಸೇರಿಸಬೇಕು. ಹೀಗೆ ನಾಲ್ಕು ಮುಖ್ಯ ಸಂಗತಿಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆಯನ್ನ ನಡೆಸಲಾಯಿತು. ಇಲ್ಲಿ ಎಲ್ಲದಕ್ಕೂ ಪ್ರಮುಖವಾಗಿ ಜಾತಿ ಜನಗಣತಿಯ ವರದಿಯ ಬಗ್ಗೆ ಸುದೀರ್ಘ ಚರ್ಚೆಯನ್ನು ನಡೆಯಿತು ಮತ್ತು ಈ ವರದಿಯನ್ನ ಜಾರಿಗೆ ತರೋದಕ್ಕೆ ಮುಖ್ಯಮಂತ್ರಿಗಳು ಇಂಗಿತವನ್ನ ವ್ಯಕ್ತಪಡಿಸಿದ್ರು. ತಾವು ಮುಕ್ತ ಮನಸ್ಸನ್ನ ಹೊಂದಿರೋದಾಗಿ ಕೂಡ ಅವರು ಈ ಸಭೆಯಲ್ಲಿ ಸುಳಿವನ್ನ ಪ್ರಮುಖವಾಗಿ ಕೊಟ್ಟರು.
ಕೂಡ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ ಮುಖ್ಯವಾಗಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮತ್ತು ಜಾತಿ ಸಮೀಕ್ಷೆ ಶೈಕ್ಷಣಿಕ ಇದನ್ನ ಸರ್ಕಾರ ಅಂಗೀಕಾರ ಮಾಡಬೇಕು, ಅದನ್ನ ಜಾರಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ದಾರೆ.
ಇದು ನಾನು ಬಿಗಿನಿಂಗ್ನಲ್ಲಿ ಕ್ಲಾರಿಫೈ ಮಾಡೋದು ಅಂತಂದ್ರೆ, ಬರೀ ಹಿಂದುಳಿದವರ ಜಾತಿ ಸಮೀಕ್ಷೆ ಅಲ್ಲ ಇದು. ಏಳು ಕೋಟಿ ಕನ್ನಡಿಗರ ಸಮೀಕ್ಷೆ, ಏಳು ಕೋಟಿ ಜನರ ಸಮೀಕ್ಷೆ. ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಇಂಥ ಸಮೀಕ್ಷೆಯನ್ನು ಮಾಡೋದು.
ಕರ್ನಾಟಕದಲ್ಲಿ ಹೇಗೆ?
ಇಂಥ ಸಮೀಕ್ಷೆ ನಡೆದದ್ದು ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ ನಾನು ಮುಖ್ಯಮಂತ್ರಿಯಾಗಿರುವಾಗ ನಮ್ಮ ಸರ್ಕಾರ, Congress ಸರ್ಕಾರ.
ಹೀಗಾಗಿ ಈ ವರದಿಯ ಸಾಧಕ ಬಾಧಕ ಸಂಗತಿಗಳ ಬಗ್ಗೆ ಇಲ್ಲಿ ನಿರ್ದಿಷ್ಟವಾಗಿ ಮತ್ತು ಪ್ರಮುಖವಾಗಿ ಚರ್ಚೆ ನಡೀತು. ಅಂದ್ರೆ karnataka ರಾಜ್ಯ ರಾಜಕಾರಣ ಎರಡು ಪ್ರಮುಖ ಅಂಶಗಳ ಮೇಲೆ ಇಲ್ಲಿ ನಿಂತಿದೆ ಅನ್ನೋದು ಮುಖ್ಯವಾದಂತಹ ಸಂಗತಿ. ಒಂದು BJP ಮತ್ತು JDS ಮೈತ್ರಿ. BJP ಮತ್ತು JDS ಮೈತ್ರಿ ನಮಗೆ ಮೇಲ್ನೋಟಕ್ಕೆ ಒಂದು ರಾಜಕೀಯ ಅನುಸಂಧಾನ ಅಥವಾ ಒಂದು ರಾಜಕೀಯ ಹೊಂದಾಣಿಕೆ ಅಂತ ನಮಗೆ ಅನ್ಸಿದ್ರು ಕೂಡ, ಒಂದು ಹಳೆ ಮೈಸೂರಿನ ಪಕ್ಷ, ಇನ್ನೊಂದು ಉತ್ತರ ಕರ್ನಾಟಕದಲ್ಲಿ ಪ್ರಾಬಲ್ಯವಿರುವ ಪಕ್ಷ ಅಂತ ನಮಗೆ ಮೇಲ್ನೋಟಕ್ಕೆ ಅನ್ಸಿದ್ರು ಕೂಡ, ಮುಖ್ಯವಾಗಿ ಅದರ ರಚನೆ ಇರೋದು ಜಾತಿ ರಾಜಕಾರಣದಲ್ಲಿ. ಹಳೆ ಮೈಸೂರಿನ ಒಕ್ಕಲಿಗರು, ಉತ್ತರ ಕರ್ನಾಟಕದ ಲಿಂಗಾಯತರು ಕೂಡಿಕೊಂಡಂತಹ ಪಕ್ಷ. ಅಂದ್ರೆ ಕರ್ನಾಟಕದ ಪ್ರಬಲ ಸಮುದಾಯಗಳ ಒಂದು ಸೂತ್ರ ಅನ್ನೋದು ಇದೀಗ ಒಂದು ವಿಶ್ಲೇಷಣೆಯ ಒಂದು ಘಟ್ಟ. ಹಾಗಾದ್ರೆ ಉಳಿದವರು ಯಾರು? ಅಹಿಂದ. ಅಂದ್ರೆ ಜಾತಿ ಜನಗಣತಿಯ ವರದಿ ಪ್ರಾಮುಖ್ಯತೆಯನ್ನ ಹೊಂದಿರೋದು ಈ ಅಹಿಂದದ ಕಾರಣಕ್ಕೆ. ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರಿಗೆ ಈ ವರದಿಯಲ್ಲಿ ನ್ಯಾಯ ಸಿಕ್ಕಿದೆ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಜಾತಿ ಜನಗಣತಿಯ ಬಗ್ಗೆ ಮಹತ್ವನೇ ಇಲ್ಲ, ಅದಕ್ಕೆ ಇಂಪಾರ್ಟೆನ್ಸೇ ಕೊಟ್ಟಿಲ್ಲ, ಅದು ಅದರ ಒಂದು ವೈಜ್ಞಾನಿಕವಾದ ದಾಖಲೆಗಳೇ ಇಲ್ಲ. ಅಟ್ಲೀಸ್ಟ್ ಈ ಸಮಿತಿಯಿಂದ, ಈ ವರದಿಯಿಂದ ಈ ಸಣ್ಣ ಸಣ್ಣ ಜಾತಿಗಳಿಗೆ, ಸಮುದಾಯಗಳಿಗೆ ಶಿಕ್ಷಣದಲ್ಲಿ, ಸರ್ಕಾರಿ ಹುದ್ದೆಗಳಲ್ಲಿ ಆದ್ಯತೆಯನ್ನು ಸಿಗಲಿ ಎನ್ನುವಂತಹ ವಿಚಾರ. ಆದ್ದರಿಂದ ಈ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರಿಗೆ ಆದ್ಯತೆ ನೀಡಿದೆ ಎನ್ನಲಾದಂತಹ ಈ ಈ ಜಾತಿ ಜನಗಣತಿ ವರದಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು BJP JDS ಮೈತ್ರಿಕೂಟದ ವಿರುದ್ಧ ಒಂದು ಪ್ರಬಲ ಅಸ್ತ್ರವಾಗಿ ಬಳಸ್ತಾರ? ಈ ಎಷ್ಟರ ಮಟ್ಟಿಗೆ ಈ ಒಂದು ರಣತಂತ್ರ ಕ್ಲಿಕ್ ಆಗೋದಕ್ಕೆ ಸಾಧ್ಯ? ಇದು ಒಂದು ರೀತಿಯಲ್ಲಿ ಜೇನು ಹುಟ್ಟಿಗೆ, ಜೇನು ಗೂಡಿಗೆ ಕೈ ಹಾಕುವಂಥದ್ದು. ಅಲ್ಲಿ ಜೇನುನೊಣಗಳು ಎದ್ದು ಮುತ್ಕೊಂಡ್ರೆ ಅದರ ಅಪಾಯ, ಅನಾಹುತವೇ ಬೇರೆ ತರದ್ದಾಗುತ್ತೆ. ಇದನ್ನು ಅವರು ಹೇಗೆ ಅರಗಿಸ್ಕೊತಾರೆ ಅನ್ನೋದು ಅತ್ಯಂತ ಮುಖ್ಯವಾದಂತಹ ಸಂಗತಿ. ಅಂದ್ರೆ ಇದು ಒಂದು ರೀತಿಯಲ್ಲಿ karnataka ರಾಜ್ಯ ರಾಜಕಾರಣದ ಗೇಮ್ ಚೇಂಜರ್ ಆಗುತ್ತಾ, karnataka ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ಭಾಷ್ಯವನ್ನ ಬರೆಯುತ್ತಾ, karnataka ರಾಜ್ಯ ರಾಜಕಾರಣಕ್ಕೆ ಇದು ಒಂದು ಮನ್ವಂತರ ಆಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗಿದೆ.
ಜಾತಿ ಗಣತಿ ಅತ್ಯಂತ ಸೂಕ್ಷ್ಮ ವಿಷಯವಾಗಿ ಪರಿವರ್ತನೆ ಆಗ್ತದೆ.
ಹಾಗಾಗಿ ಸರ್ಕಾರಕ್ಕೆ ನಾನು ಹೇಳುವಂಥದ್ದು, ಇದು ಅತ್ಯಂತ ಸೂಕ್ಷ್ಮ ವಿಷಯ, ಇದಕ್ಕೆ ಅನವಶ್ಯಕವಾದ ಆತುರ ಬೇಡ. ನೀವು ಕ್ಯಾಬಿನೆಟ್ಟಲ್ಲಿ ಇಟ್ಟು ಇದನ್ನು ಚರ್ಚೆ ಮಾಡಿ, ಮರುಪರಿಶೀಲನೆ ಮಾಡಿ ನಿಮ್ಮ ನಿರ್ಧಾರವನ್ನು. ನಾವು ಅದನ್ನು ಸ್ವಾಗತ ಮಾಡ್ತೀವಿ ಜಾತಿ ಗಣತಿಯನ್ನು. ಆದರೆ ವೈಜ್ಞಾನಿಕ ವಸ್ತುನಿಷ್ಠ ಜಾತಿ ಗಣತಿಯನ್ನು ನೀವು ಮಾಡಬೇಕು. ಇನ್ನೂ ಒಂದು ನೂರು ಕೋಟಿ ಎಕ್ಸ್ಟ್ರಾ ಖರ್ಚು ಮಾಡಿ, ಏನು ದೊಡ್ಡ ವಿಷಯ ಏನಿಲ್ಲ ಸರ್ಕಾರಕ್ಕೆ. ಯಾವ ಜನ ಕೂಡ ಅನ್ಯಾಯ ಆಗಲಿಕ್ಕೆ ಸರ್ಕಾರ ಬಿಡಬಾರ್ದು. ಯಾಕಂದರೆ ಅದರ ಆದ್ಯ ಕರ್ತವ್ಯ, ಸರ್ಕಾರದ ಆದ್ಯ ಕರ್ತವ್ಯ ಸರ್ವರಿಗೂ ಸಮಬಾಳು ಮತ್ತು ಸಮಪಾಲು, ಎಲ್ಲರಿಗೂ ಸಮಾನವಾದ ಬದುಕಿನ ವ್ಯವಸ್ಥೆಗಳನ್ನು ಕಲ್ಪಿಸ್ಕೊಡುವಂಥದ್ದು ಮತ್ತು ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಕೊಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಹಾಗಾಗಿ ನಿಮ್ಮ ಈ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಿ.
ಬಲ್ಲ ಮೂಲಗಳ ಪ್ರಕಾರ ಬರುವ ಅಕ್ಟೋಬರ್ ಹದಿನೆಂಟನೇ ತಾರೀಕು ಅವರು ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಇದರ ಬಗ್ಗೆ, ಇದರ ಸಾಧಕ ಬಾಧಕ ಸಂಗತಿಗಳ ಬಗ್ಗೆ ಚರ್ಚಿಸಿ ಸರ್ಕಾರಕ್ಕೆ ಒಂದು ಸ್ಪಷ್ಟ ವರದಿಯನ್ನು ಕೊಡೋದಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ರಚನೆಯನ್ನ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿವೆ. ಇದೇನಿದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯ್ತು ಅಂದ್ರೆ ಹೋಯ್ತು, ಮೂರು ತಿಂಗಳಿಗೂ ಆರು ತಿಂಗಳಿಗೂ ಅಂದ್ರೆ ಮ್ಯಾಟರ್ ಬರೀಡ, ಇದನ್ನ ಹಂಗೆ ಹೂತಾಕ್ತಾರ ಅನ್ನುವ ಪ್ರಶ್ನೆ ಎದುರಾಗಿ ಇದು ಕೂಡ ಇವತ್ತಿನ ಸಭೆಯಲ್ಲಿ ತುಂಬಾ ಡಿಟೇಲ್ ಆಗಿ ಚರ್ಚೆ ಆಯ್ತು. ಇದರಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಎಚ್ ಎಂ ರೇವಣ್ಣ ಅವರಿದ್ರು, ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಾದಂತಹ ದ್ವಾರಕನಾಥ್ ಅವರಿದ್ರು, ವಿಧಾನ ಪರಿಷತ್ತಿನ ಸದಸ್ಯರಾದ ಬಿ ಕೆ ಹರಿಪ್ರಸಾದ್, ಹೀಗೆ ಪ್ರಮುಖ ನಾಯಕರು ಕೂಡ ಪಾಲ್ಗೊಂಡಂತಹ ಈ ಸಭೆಯಲ್ಲಿ ಸಬ್ ಕಮಿಟಿಗೆ ನಿರ್ದಿಷ್ಟ ಕಾಲಾವಧಿಯನ್ನ ಫಿಕ್ಸ್ ಮಾಡಿ ಈ ಅವಧಿಯ ಒಳಗೆ ಸರ್ಕಾರಕ್ಕೆ ರಿಪೋರ್ಟ್ ಅನ್ನ ಕೊಡುವಂತೆ ಗಡುವನ್ನ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಆಯಿತು. ಜೊತೆಗೆ ಇದನ್ನ ಮೇಲ್ವರ್ಗಗಳ ವಿರುದ್ಧದ ವರದಿ ಅಂತ ಬಿಂಬಿತವಾಗೋದು ತಪ್ಪು. ಇದು ಈ ವರದಿಯಿಂದ ಆ ಸಮುದಾಯಗಳಿಗೂ ಅನುಕೂಲ ಆಗುತ್ತೆ ಮತ್ತು ಕೆಲವು ಆ ಸಮುದಾಯಗಳಿಗೆ ತೀರಾ ಧಕ್ಕೆಯನ್ನುಂಟು ಮಾಡುವಂತಹ ಅಂಶಗಳೇನಾದರೂ ಈ ಸಮಿತಿಯಲ್ಲಿ ಒಂದು ವೇಳೆ ಇದ್ರೆ ಅದನ್ನು ಸರಿಪಡಿಸುವುದನ್ನೂ ಸೇರಿದಂತೆ ಇನ್ನಿತರೆ ಕೆಲವು ತಿದ್ದುಪಡಿಯನ್ನ ಮಾಡೋದಕ್ಕೆ ಸರ್ಕಾರ ಸಿದ್ಧ ಎನ್ನುವ ಸುಳಿವನ್ನೂ ಕೂಡ ಇವತ್ತಿನ ಸಭೆಯಲ್ಲಿ ಮುಖ್ಯಮಂತ್ರಿಗಳು ನಾನು ಮುಕ್ತ ಮನಸ್ಸಿನಲ್ಲಿದ್ದೇನೆ ಮತ್ತು ಎಲ್ಲೂ ಕೂಡ ಇದು ಬೇರೆ ಸಮುದಾಯಗಳ ವಿರುದ್ಧದ ವರದಿ ಅಂತ ಬಿಂಬಿಸುವಂತೆ ಬೇಡ ಎನ್ನುವುದು ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ರು ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಈ ಸಭೆಯಲ್ಲಿ ನಾಯಕರೊಬ್ಬರು ಸುಳಿವು ಕೊಟ್ಟಿದ್ದು ಏನು ಅಂತಂದ್ರೆ, ಇದೀಗ ಹಿಂದುಳಿದ ವರ್ಗಗಳು Congress ಇನ ಜೊತೆಗಿದ್ದು ಆ ಸಮುದಾಯಗಳು Congress ಇನ ಜೊತೆಗೆ ಉಳ್ಕೋಬೇಕಾದ್ರೆ, Congress ಇನ ಜೊತೆ ಗಟ್ಟಿಯಾಗಿ ನಿಲ್ಬೇಕಾದ್ರೆ ಈ ರಿಪೋರ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು.
ಈ ವರದಿಯನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದ್ರೆ Congress ಗೆ ಆಧಾರ ಸ್ತಂಭವಾಗಿರುವ ಹಿಂದುಳಿದ ವರ್ಗಗಳು ಚದುರು ಹೋಗ್ತವೆ, ತಪ್ಪು ರಾಜಕೀಯ ನಿರ್ಧಾರವನ್ನ ತೆಗೆದುಕೊಂಡು Congress ಇಂದ ದೂರ ಆಗ್ತವೆ. ಇದು ಅಪಾಯ ಕೂಡ. ಆದ್ರಿಂದ ಈ ರಿಪೋರ್ಟ್ ನ ಇಂಪ್ಲಿಮೆಂಟ್ ಮಾಡಲೇಬೇಕು. ಜೊತೆಗೆ Rahul Gandhi ಎಲ್ಲಾ ಕಡೆ ಹೋದಲ್ಲಿ ಬಂದಲ್ಲೆಲ್ಲ ಜಾತಿ ಜನಗಣತಿ ವರದಿಯ ಬಗ್ಗೆ, ಮೀಸಲಾತಿಯ ಬಗ್ಗೆ ಮಾತಾಡ್ತಿರೋದ್ರಿಂದ, ಕೇಂದ್ರ Congress ನ ಒಂದು ನಿಲುವು ಇದಾಗಿರೋದ್ರಿಂದ, ರಾಷ್ಟ್ರೀಯ Congress ನ ನಿಲುವು ಇದಾಗಿರೋದ್ರಿಂದ ಇದನ್ನ ಜಾರಿಗೆ ತರಬೇಕು ಅನ್ನುವಂಥ ಸಂಗತಿ ಇವತ್ತು ನಡೆದಂತ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆಗೆ ಬಂತು ಅನ್ನುವ ಮಾಹಿತಿ ನಮಗೆ ಲಭ್ಯ ಆಗಿದೆ. ಅದರಲ್ಲೂ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ದ್ವಾರಕಾನಾಥ್ ಅವರು ಇದನ್ನ ಮುಖ್ಯವಾಗಿ ಡಿಟೇಲ್ ಆಗಿ ಇದನ್ನ ಮನ ಮನವರಿಕೆಯನ್ನ ಮಾಡಿಕೊಟ್ಟು ಮುಂದಟ್ಟನ್ನ ಮಾಡಿಕೊಟ್ಟಿದ್ದಾರೆ. ಒಟ್ಟು ಮುಂದಿನ ದಿನಗಳು ಅತ್ಯಂತ ಕುತೂಹಲಕಾರಿಯಾಗಿವೆ. ಇದನ್ನ ಇಂಪ್ಲಿಮೆಂಟ್ ಮಾಡುವ ನಿಟ್ಟಿನಲ್ಲಿ ಇದೇ ಪ್ರಥಮ ಬಾರಿಗೆ ಸರ್ಕಾರ ಒಂದು ಹೆಜ್ಜೆಯನ್ನ ಮುಂದಿಟ್ಟಿರೋದ್ರಿಂದ ಇದು ಗೇಮ್ ಚೇಂಜರ್ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನನ್ನ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.